ಎಸ್ಪೆಷಲಿ ಇವತ್ತಿನ ಒಂದು ಕಾರ್ಯಾಚರಣೆ ತುಂಬಾನೇ ಯಶಸ್ವಿಯಾಗಿ ನಡೀತು. ಈ ಒಂದು ಆನೆ ಕಾಡಾನೆಗೆ ಕರ್ಣ ಅಂತ ಆ ಒಂದು ಸಿಬ್ಬಂದಿ ಆ ಕಡೆ ಊರಿನವರು ಸುತ್ತಮುತ್ತಲಿನವರು ಹೆಸರಿಟ್ಟಿರ್ತಾರೆ. ಕರ್ಣ ಎಂಬ ಒಂದು ಕಾಡಾನೆಯನ್ನ ಸೆರೆ ಹಿಡಿದು ಆಲ್ರೆಡಿ Dubare ಕ್ರಾಲ್ಗೆ ಶಿಫ್ಟ್ ಮಾಡಾಗಿದೆ. ಕ್ರಾಲ್ಗೂ ಕೂಡ ಹಾಕಾಗಿದೆ. ಒಂದು ಸಂಜೆ ಅಷ್ಟೊತ್ತಿಗೆ ಕ್ರಾಲ್ಗೆ ಹಾಕಾಯ್ತು. ಒಂದು ಒಳ್ಳೆ ಆ ಒಂದು ಆನೆ ಅಂತಾನೆ ಹೇಳ್ಬೋದು. ಫ್ಯೂಚರ್ಗೆ ನಮ್ಗೆ ಸಿಕ್ಕಿರುವಂತ ಒಂದು ಒಳ್ಳೆ ಆನೆ. ಸೊ ಈ ಒಂದು ಆನೆ ಏನ್ ಮಾಡ್ತಾ ಇತ್ತು, ತುಂಬಾ ಅಂದ್ರೆ ತುಂಬಾನೇ ಉಪಟಳವನ್ನ ಕೊಡ್ತಾ ಇತ್ತು. ಸೊ ಒಂದು ಸೋಮವಾರಪೇಟೆ ಬಾಪುರ ಅರಣ್ಯ ವಲಯ ಕಾಜೂರು ಒಂದು ಭಾಗದಲ್ಲಿ ಈ ಒಂದು ಆನೆಯನ್ನ ಸೆರೆ ಹಿಡಿಯಲಾಗುತ್ತೆ. ಈ ಒಂದು ಆನೆಗೆ ನಲ್ವತ್ತು ವರ್ಷ ಅಂತ ಅಂದಾಜಿಸಲಾಗಿದೆ. ತುಂಬಾನೇ ಚೆನ್ನಾಗಿರುವಂತ ಆನೆ. ಹೈಟ್ ನೋಡೋದಾದ್ರೆ ಒಂದು ಒಂಬತ್ತು ಅಡಿ ಹೈಟ್ ಇದೆ. ಸಕ್ಕದಾಗಿರುವಂತ ಒಂದು ತೂಕ ಏನಿಲ್ಲ ಅಂದ್ರೂ ಐದು ಐದೂವರೆ ಸಾವಿರ ಕೆಜಿ ಅಂತ ಖಂಡಿತವಾಗಿಯೂ ಕೂಡ ಇರುತ್ತೆ. ದಂತವನ್ನ ನೋಡ್ತಿರ್ಬೋದು, ಸೂಪರ್ ಆಗಿದೆ. ಆಸ್ it is ನಮ್ಮ ಶ್ರೀರಾಮ ಆನೆಯನ್ನು ಸಹ ನೋಡ್ದಂಗಾಗುತ್ತೆ ಈ ಒಂದು ಕರ್ಣ ಕಾಡಾನೆಯನ್ನ ನೋಡಿದ್ರೆ. ಸೊ ಒಂದು ಕರ್ಣ ಆ ಕಡೆ ಭಾಗದಲ್ಲಿ ರೌಡಿ ಅನ್ಸ್ಕೊಂಡ್ಬಿಟ್ಟಿದ್ದ, ತುಂಬಾನೇ ಪುಂಡಾಟಿಕೆ. ಮತ್ತೆ ಈ ಒಂದು ಆನೆನ ಇಡಬೇಕು ಅಂತ ತುಂಬಾ ತಿಂಗಳಿಂದಲೇ ಪ್ಲಾನಿಂಗ್ ಕೂಡ ನಡೀತಾ ಇತ್ತು. ಸೊ ಜನವರಿ ಸ್ಟಾರ್ಟಿಂಗ್ ನಲ್ಲೇ ಈ ಒಂದು ಆನೆನ ಕ್ಯಾಪ್ಚರಿಂಗ್ ಮಾಡ್ಬೇಕಾಗಿತ್ತು. ಬಟ್ ಕಾರಣಾಂತರಗಳಿಂದ ಟ್ರ್ಯಾಕಿಂಗ್ ಎಲ್ಲವೂ ಕೂಡ ಮಾಡ್ಕೋತಿದ್ರಲ್ಲ, ಒಂದು ಕರೆಕ್ಟ್ ದಿವಸ ಅಂತ ಸಿಗ್ಬೇಕು. ಸೊ ಆಗ್ಲೇ ಗಳಿಗೆ ಕೂಡಿ ಬಂದ್ರೆ ಆನೆಗೆ ಟೈಮ್ ಮುಗ್ದಿದೆ ಅಂತ ಅನ್ಕೊಂಡಾಗ್ಲೇ ಆ ಒಂದು ಆನೆ ಕೂಡ ಸರಿಯಾಗುವಂತದ್ದು. ಸೊ ಇವತ್ತು ಒಂದು ಸೂಕ್ತ ದಿನ, ಟ್ರ್ಯಾಕಿಂಗ್ ಕೂಡ ಚೆನ್ನಾಗಿ ಮಾಡ್ತಾರೆ. ಟ್ರ್ಯಾಕಿಂಗ್ ನಲ್ಲಿ ಕೂಡ ಒಂದು ಪರಿಣಿತಿ ಹೊಂದಂತ ಒಂದು ನಮ್ಮ ಒಂದು ಕಾವಡಿ ಅಥವಾ ಆಗಿರ್ಬೋದು, ಸಿಬ್ಬಂದಿ ಮಾವುತ ಆಗಿರ್ಬೋದು, ಅವರೇ ಹೋಗಿರ್ತಾರೆ. ಸೊ ಅವ್ರು ಹೋಗಿ ಟ್ರ್ಯಾಕಿಂಗ್ ಅನ್ನ ಮಾಡಿ ಒಂದು ಮೆಸೇಜ್ ಪಾಸ್ ಮಾಡ್ತಾರೆ, ಎಸ್ ಆನೆ ಟ್ರ್ಯಾಕ್ ಆಗಿದೆ ಅಂತ. ನಂತರದಲ್ಲಿ ನೋಡಿ ಬರುತ್ತೆ ನಮ್ಮ ಕುಮ್ಕಿ ಸ್ಪೆಷಲಿಸ್ಟ್ ಆನೆಗಳು ದುಬಾರೆಯಿಂದ ಕರ್ಕೊಂಡು ಹೋಗಿರ್ತಾರೆ ನಿನ್ನೆನೆ. ಯಾವೆಲ್ಲ ಆನೆ ಅಂದ್ರೆ ಸುಗ್ರೀವ ಆನೆ, ಅದೊಂದು ಮುಂದಾಳತ್ವ ಇರುತ್ತೆ. ಸುಗ್ರೀವ ಆನೆ ತೂಕ ಗೊತ್ತಲ್ವಾ, ಸೂಪರ್ ಆಗಿ ದಸರಾದಲ್ಲಿ ಕೂಡ ಭಾಗಿಯಾಗಿತ್ತು. ನಂತರದಲ್ಲಿ ಧನಂಜಯ ಆನೆ ಬರ್ತಾನೆ. ಧನಂಜಯ ಕೂಡ ಒಂದು ಒಳ್ಳೆ ಸ್ಪೆಷಲಿಸ್ಟ್ ಅಂತಾನೆ ಹೇಳ್ಬೋದು ಕಾರ್ಯಾಚರಣೆಯಲ್ಲಿ. ನಂತರದಲ್ಲಿ ಬರ್ತಾನೆ ಹರ್ಷ, ಹಳೆಯ ಆನೆ. ಹೈಟ್ ಕಡಿಮೆ ಆದ್ರೂ ದಂತ ನೋಡಿರ್ಬೋದು ಹರ್ಷ, ಮತ್ತೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ ಕುಮ್ಕಿ ಕಾರ್ಯಾಚರಣೆಯಲ್ಲಿ. ನೆಕ್ಸ್ಟ್ ಬರುವಂತದ್ದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶ್ರೀರಾಮ ಆನೆ, ದಸರಾದಲ್ಲಿ ಒನ್ ಟೈಮ್ ಭಾಗಿಯಾಗಿದ್ದ. ಮತ್ತೆ ಆ ಸೆರೆ ಕಾರ್ಯಾಚರಣೆಯಲ್ಲಿ ಮತ್ತೆ ಹುಲಿ ಕಾರ್ಯಾಚರಣೆಯಲ್ಲೆಲ್ಲ ಶ್ರೀರಾಮ ಕೂಡ ಪರಿಣಿತಿಯನ್ನ ಹೊಂದಿದ್ದಾನೆ. ಸೊ ನೆಕ್ಸ್ಟ್ ಬರುವಂತದ್ದು ನಮ್ಮ ಅದ್ಭುತವಾದಂತ ಆನೆ ಅಂತಾನೆ ಕರೆಯಲ್ಪಡುವಂತ ಫಸ್ಟ್ ಟೈಮ್ ಅಂತ ಉಪಯೋಗಿಸ್ಕೊತಾ ಇರೋದು ನಮ್ಮ ಜೈಮಾರ್ತಾಂಡ ಆನೆ. ಜೈಮಾರ್ತಾಂಡ ಆನೆನ ಮಕ್ಕನ ಆನೆ. ಸೊ ಅದು ಕೂಡ ಅದ್ಭುತವಾಗಿ ಬಲಿಷ್ಠವಾದಂತ ಆನೆ. ಕಾಡಾನೆ ಸೆರೆ ಕಾರ್ಯಾಚರಣೆ ಫಾರ್ the first time ಈ ಒಂದು ಜೈಮಾರ್ತಂಡನ ಉಪಯೋಗಿಸ್ಕೋತಾ ಇರೋದು. ಈ ಜೈಮಾರ್ತಂಡಗೆ ನಲ್ವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಟೈಮ್ ಕಾರ್ಯಾಚರಣೆಗೆ ಬರ್ಸ್ಕೊಂಡಿರೋದು, ಒಂದ್ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿತ್ತು ಇವತ್ತು. ಕಾಡಾನೆ ಎದುರಿಸುವಲ್ಲಿ ಜೈಮಾರ್ತಂಡ ಕೂಡ ಯಶಸ್ವಿಯಾಗಿ ಇವತ್ತು ಭಾಗಿಯಾಗಿದೆ. ಸೊ ಒಂದು ಆರು ಆನೆಗಳನ್ನ ಬಳಸ್ಕೊಂಡು ಇವತ್ತು ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಮಾಡ್ತಾರೆ. ಎಲ್ರೂ ಕೂಡ ಮೆಚ್ಚುವಂತ ಒಂದು ಕೆಲಸವನ್ನ ಇವತ್ತು ಸಿಬ್ಬಂದಿ ವರ್ಗದವರು, ಇ ಟಿ ಎಫ್ ಮತ್ತೆ ಕಂಪ್ಲೀಟ್ ಆನೆ ಮಾವುತರು ಎಲ್ಲರೂ ಕೂಡ ಮಾಡಿದ್ದಾರೆ ಅಂತ. ಯಾಕೆಂದ್ರೆ ಆ ಒಂದು ಸೋಮವಾರಪೇಟೆ ಭಾಗ, ಆ ಮಾದಾಪುರ ಭಾಗದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಉಪಟಳವನ್ನ ಕೊಡ್ತಿದ್ದಂತ ಆನೆ ಈ ಒಂದು ಕರ್ಣ ಅಂತ ಹೆಸರಿಟ್ಟಿದ್ರಲ್ಲ ಆ ಒಂದು ಆನೆನ. ಸೊ ಹೀಗಾಗಿ ಕಾರ್ಯಾಚರಣೆ ಮಾಡಿ ಯಶಸ್ವಿಯಾಗಿ ಸೆರೆ ಹಿಡಿತಾರೆ. ಪುಂಡಾಟಿಕೆ ಈಗ ನಿಂತೋಗಿದೆ. ಈಗ ಏನಿದ್ರು ಅದಕ್ಕೆ ಟ್ರೈನಿಂಗ್ ಅನ್ನ ಕೊಟ್ಟು ನೆಕ್ಸ್ಟ್ ಫ್ಯೂಚರ್ ನಲ್ಲಿ ನಮ್ಮ ಬಬ್ರುವನ ಸೀಗೆನ ಯಾವ ರೀತಿ ಪಳಗಿಸಿದ್ದಾರೆ ಅದೇ ರೀತಿ ಒಂದು ಪಳಗಿಸಲಾಗುತ್ತೆ. ಈಗ ಆಲ್ರೆಡಿ ಮಕ್ನ ಚನ್ನಪಟ್ಟಣ ಭಾಗದಲ್ಲಿ ಹಿಡಿದಂತ ಮಕ್ನ ಕೂಡ ಕ್ರಾಲ್ ಇದೆ, ಅದೇ ಒಂದು ಕ್ರಾಲ್ ಪಕ್ಕದಲ್ಲೇ ಈ ಒಂದು ಆನೆಯನ್ನು ಕೂಡ ಹಿಡಿತಾರೆ. ಆ ಒಳಗಡೆ ಕಟ್ಟ ಇದ್ ಮಾಡ್ತಾರೆ, ಶಿಫ್ಟ್ ಮಾಡ್ತಾರೆ, ಕ್ರಾಲ್ಗೆ ಹಾಕ್ತಾರೆ. ಸೊ ನೋಡೋಣ ಫ್ಯೂಚರ್ ನಲ್ಲಿ ಈ ಒಂದು ಆನೆಯನ್ನು ಕೂಡ ನೋಡ್ಬೋದು ಯಾವ ರೀತಿ ನಾಮಕರಣ ಮಾಡ್ತಾರೆ. ಸೊ ಒಟ್ಟಿನಲ್ಲಿ ಕಾರ್ಯಾಚರಣೆ ಯಶಸ್ವಿಯಾಗಿದ್ದು ಮತ್ತೊಮ್ಮೆ ಇನ್ನೇ ಯಾವುದೇ ರೀತಿ ಕಾರ್ಯಾಚರಣೆ ಸದ್ಯಕ್ಕಂತೂ ಇಲ್ಲ. ಒಂದೇ ಮುಂಚೆಯಿಂದ ಕೂಡ ಪ್ಲಾನಿಂಗ್ ಅನ್ನ ಮಾಡ್ಕೋತಾ ಇತ್ತು, ಮತ್ತೆ ಆರ್ಡರ್ ಬಂದಿದ್ದು ಒಂದೇನೆ, ಸೋಮವಾರಪೇಟೆ ಭಾಗದಲ್ಲಿ ಕಾಟ ಕೊಡ್ತಾ ಇತ್ತು ಅಂತ ಹಿಡಿಬೇಕು ಅಂತ ಆರ್ಡರ್ ಬನ್ನಿ. ಸೊ ಹೀಗಾಗಿ ಕಾಡಾನೆನ ಹಿಡಿದಿದ್ದಾರೆ. ಇವತ್ತಿಗೆ ಕಾರ್ಯಾಚರಣೆ ಯಶಸ್ವಿಯಾಗಿ ಕಂಪ್ಲೀಟ್ ಆಯ್ತು. ತುಂಬಾ ಅಂದ್ರೆ ತುಂಬಾನೇ ಆ ಡಿಫಿಕಲ್ಟ್ ಇತ್ತು, ಯಾಕೆಂದ್ರೆ ಒಂದು ಬಲಿಷ್ಠವಾದಂತ ಆನೆ ಇದು. ಬಟ್ ಟ್ರ್ಯಾಕಿಂಗ್ ಇದೆಯಲ್ಲ ಅದು ಮೇನ್ ಅಂತಾನೆ ಹೇಳ್ಬೋದು. ಮತ್ತೆ ನಮ್ಮ ಆನೆಗಳು ಕೂಡ ಅಷ್ಟೇನೆ ಕರೆಕ್ಟ್ ಆಗಿ ಕೋಆಪರೇಟ್ ಮಾಡಿ ಒಳ್ಳೆ ರೀತಿಯಲ್ಲೂ ಕೂಡ ಮುನ್ನುಗ್ಗಿ ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಮಾಡಿ ಮುಗಿಸಿದ್ರು. ಕಂಪ್ಲೀಟ್ ಒಂದು ಟೀಮ್ಗೆ ಒಂದು ಸಲ್ಯೂಟ್ ಅನ್ನ ಮಾಡ್ಲೇಬೇಕು, ಒಂದು ಧೈರ್ಯವನ್ನ ಮೆಚ್ಚಲೇಬೇಕು. ನಮ್ಮ Abhimanyu ಇಲ್ಲದೆ ಒಂದು Dubare ಯಲ್ಲಿ ಒಂದು ಸಪರೇಟ್ ಟೀಮ್ ಅನ್ನ ರೆಡಿ ಮಾಡಿದ್ದಾರೆ. ಸೊ ಅದುವೇ ಅದಕ್ಕೆ ಸುಗ್ರೀವ, ಧನಂಜಯ ಎಲ್ಲ ಆನೆಗಳು ಮುಂದಾಳತ್ವವನ್ನ ತಗೊಂಡು ತುಂಬಾ ಚೆನ್ನಾಗಿ ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಮಾಡಿ ಸೂಪರ್ ಆಗಿ ಇದ್ ಮಾಡಿದ್ದಾರೆ. ಸೊ ಯಾವೆಲ್ಲ ಆನೆ ಭಾಗವಹಿಸಿತ್ತು ಅಂತ ಇನ್ನೊಂದ್ಸತಿ ನೋಡೋದಾದ್ರೆ ಹರ್ಷ, ಪ್ರಶಾಂತ, ಶ್ರೀರಾಮ, ಸುಗ್ರೀವ, ಧನಂಜಯ, ನಂತರದಲ್ಲಿ ಆ ಜೈಮಾರ್ತಂಡ. ಸೊ ಟೋಟಲ್ ಆರು ಕುಮ್ಕಿ ಆನೆಗಳನ್ನ ಬಳಸ್ಕೊಂಡು ಇವತ್ತಿನ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಸೊ ಆನೆ ವಿಡಿಯೋನ ಮಾಡಕ್ಕೆ ಅಂತ ತುಂಬಾ ಜನ ಪ್ರಯತ್ನವನ್ನ ಪಡ್ತಾರೆ, ಬಟ್ ಕೇಳ್ತಿರ್ತಾರೆ ಆನೆ ವಿಡಿಯೋ ಮಾಡ್ಬೋದಾಗಿತ್ತಲ್ವ ಡೈರೆಕ್ಟ್ ಆಗಿ ಅಂತ. ಬಟ್ ಅಲ್ಲಿ ಕಾಡಿನ ಪ್ರದೇಶ ಆಗಿರುತ್ತೆ, ಬಟ್ ರಿಸ್ಕ್ ತಗೊಂಡು ವಿಡಿಯೋ ಕೂಡ ಮಾಡುವಂತದ್ದು ಕಷ್ಟ. ಸೊ ಒಂದು ಸಕಲೇಶ್ಪುರ ಭಾಗದಲ್ಲೆಲ್ಲ ಆದ್ರೆ ಕಾಫಿ ತೋಟ ಆಗಿರುತ್ತೆ. ಸೊ ಅದು ಸ್ವಲ್ಪ ರೀತಿಲಿ ಪರವಾಗಿಲ್ಲ ಅನ್ಬೋದು. ಬಟ್ ಅದು ಕಂಪ್ಲೀಟ್ ಇವತ್ತು ಮಾಡಿದ್ದು ಅರಣ್ಯ ಪ್ರದೇಶ ಆಗಿರುತ್ತೆ. ಸೊ ಅದು ಯಾವ ಅಂದ್ರೆ ಅಂದ್ರೆ ಅವರೆಲ್ಲ ಆನೆ ಮೇಲೆ ಕುತ್ಕೊಂಡಿರ್ತಾರೆ. ಸೊ ಸೇಫ್ಟಿ ನೋಡ್ಕೋಬೇಕಲ್ಲ. ಸೊ ಅವರು ಕೂಡ ತುಂಬಾನೇ ಕಷ್ಟಪಟ್ಟು ಇವತ್ತು ಕಾರ್ಯಾಚರಣೆಯನ್ನ ಮಾಡಿ ಯಶಸ್ವಿಯಾಗಿದ್ದಾರೆ. ಸೊ ಎಲ್ರಿಗೂ ಕೂಡ ವಿಶ್ ಮಾಡ್ಬೇಕು, ಒಳ್ಳೇದಾಗ್ಲಿ. ನಮ್ಮ ಆನೆಗಳು ಕೂಡ ಅಷ್ಟೇನೆ ಚೆನ್ನಾಗಿ ಕೆಲಸವನ್ನ ಮಾಡಿದವೆ.